ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ನಮ್ಮ ಹೆಣ್ಮಕ್ಳಿಗೆ ಶುಕ್ರವಾರ ಅಂದರೆ ಸಾಕು ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಈ ಪೂಜಾ ಐಟಮ್ಸ್ಗಳನ್ನು ಕ್ಲೀನ್ ಮಾಡೋದು ಒಂದು ದೊಡ್ಡ ತಲೆನೋವು. ವಾರ ಇಡೀ ಯೂಸ್ ಮಾಡಿರ್ತೀವಿ, ತುಂಬ ಕಪ್ಪಾಗಿರುತ್ತೆ, ಕಲೆ ಆಗಿರುತ್ತೆ. ಸೊ ಇದನ್ನು ಪಳಪಳ ಅಂತ ಹೊಳೆಯೋ ಥರ ಮಾಡಿ ಶುಕ್ರವಾರಕ್ಕೆ ಪೂಜೆಗೆ ರೆಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಏನು ಹಾಕಿದರೂ ಅಷ್ಟೊಂದು ಕ್ಲೀನ್ ಆಗಲ್ಲ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ನಾನು ಈಗ ರೀಸೆಂಟಾಗಿ ಶುದ್ಧಂ ಪೌಡರ್ ಅಂತೇಳಿ ಶುದ್ಧಂ ಜೆಲ್ಲನ್ನು ತೊಗೊಂಡು ಬಂದಿದ್ದೀನಿ. Vim shuddham jel ಬರೀ ಅರವತ್ತು ರೂಪಾಯಿಗೆ ನಮಗೆ ಶಾಪಲ್ಲಿ ಸಿಗುತ್ತೆ. ಬೇಕಿದ್ದರೆ ಆನ್ಲೈನಲ್ಲೂ ಕೂಡ ತರಿಸ್ಕೊಳ್ಬೋದು. ಇದನ್ನು ಹಾಕಿ ನಾನು review ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಸೊ ಎಂಡ್ವರೆಗೂ ನೋಡಿ ಹೇಗೆ ಪಾತ್ರೆಗಳು ಕ್ಲೀನ್ ಆಗುತ್ತೆ, ಹೇಗೆ ನಾವು ಇದನ್ನು ಯೂಸ್ ಮಾಡಬೇಕು, review ಹೇಗಿದೆ ಅಂತೇಳಿ ಸ್ಕಿಪ್ ಮಾಡ್ತೇನೆ ನೋಡಿ ವಿಡಿಯೋ, ನಿಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೋಡ್ತಾ ಇರ್ಬೋದು, ನಾ ಈ ಒಂದು ಶುದ್ಧಂ ಜೆಲ್ಲನ್ನು ನಾನು ಎಲ್ಲದಕ್ಕೂ ಒಂದು ಎರಡೆರಡು ಡ್ರಾಪಷ್ಟು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಏನೂ ಹಾಕಬೇಕಾಗಿಲ್ಲ. ತುಂಬ ಏನಾದರೂ ಕಲೆ ಇದೆ, ತುಂಬ ಜಿಡ್ಡಿದೆ ಅಂತ ಆದರೆ ಒಂದು ಫೈವ್ ಡ್ರಾಪ್ ಆದರೂ ನೀವು ಹಾಕ್ಕೊಳ್ಳಿ, ಅಥವಾ ಎರಡು ಡ್ರಾಪ್ ಹಾಕಿ ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆ ನಂತರ ಸ್ವಲ್ಪ ರಬ್ ಮಾಡಿ ಇಟ್ಟು ಆ ನಂತರ ವಾಶ್ ಮಾಡಿದರೆ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಾಂದರೆ ಹುಣಸೆ ಹುಳಿ, ಉಪ್ಪು ಇದನ್ನೆಲ್ಲ ತೊಗೊಂಡು ನಾನು ಟ್ರೈ ಮಾಡ್ತಿದ್ದೆ. ಅದಕ್ಕಿಂತ ಇದು ತುಂಬ ಈಸಿಯಾಗಿ ನಾವು ಇದನ್ನು ಹಾಕಿ ಯೂಸ್ ಮಾಡ್ಕೊಳ್ಬೋದು. ಈಗ ನೋಡ್ತಾ ಇರ್ಬೋದು, ಎಲ್ಲ ಒಂದು ಪೂಜಾ ಐಟಮ್ಸ್ ಏನಿದೆ ಅದಕ್ಕೆಲ್ಲ ನಾನು ಸ್ವಲ್ಪ ಸ್ವಲ್ಪ ಜೆಲ್ ಹಾಕ್ಕೊಂಡು ನೀರೇನು ಮಿಕ್ಸ್ ಮಾಡಿಲ್ಲ, ಹಾಗೆಯೇ ತೊಗೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ. ರಬ್ ಮಾಡಿ ಇಡ್ತಾಯಿದ್ದೀನಿ. ಬೇಕಿದ್ದರೆ ಒಂದು ಸ್ವಲ್ಪ ನೀರು ಡ್ರೈ ಅನಿಸಿದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಪಾತ್ರೆಗಳನ್ನು ಒಂದು ಸ್ವಲ್ಪ ಮೊದಲು ನಾನು ನೀರಲ್ಲಿ ಹಿಡಿದು ಇಟ್ಟಿದ್ದೀನಿ, ವಾಶ್ ಮಾಡಿ, ಹಾಗೆ ನೀರಿಗೆ ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ರಬ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ರಬ್ ಮಾಡಿ ನಿಮಗೆ ಜಾಸ್ತಿ ಎಲ್ಲಿ ಕಪ್ಪು ಕಲೆ ಇದೆ ಅನಿಸುತ್ತೆ ಅಲ್ಲಿ ಸ್ವಲ್ಪ ರಬ್ ಜಾಸ್ತಿ ಮಾಡಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಎಂಡಲ್ಲಿ ಹೇಗೆ ಪಳಪಳ ಅಂತ ಹೊಳೆಯುತ್ತೆ ಅಂಥೇಳಿ. ನಾನು ಇದಕ್ಕೂ ಮೊದಲು ಒಂದು ಯಾವುದೇ ಬೇಕಿಂಗ್ ಸೋಡಾ ಆಗಿರ್ಬೋದು ಅಥವಾ vim gel ಆಗಿರ್ಬೋದು ಇದನ್ನೆಲ್ಲ ಯೂಸ್ ಮಾಡಿದ್ದೆ. ಆದರೆ ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ. ಪಿತಾಂಬರಿ ಹುಡಿ ಆಗಿರ್ಬೋದು, ಪಿತಾಂಬರಿ ಹುಡಿ ಹೇಗೆ ವರ್ಕ್ ಆಗುತ್ತೋ ಅದೇ ಥರ ಇದು ಕೂಡ ವರ್ಕ್ ಆಗುತ್ತೆ. ಪಿತಾಂಬರಿ ಹುಡಿ ಯೂಸ್ ಮಾಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಾದರೆ ಇದನ್ನು ಟ್ರೈ ಮಾಡ್ಬೋದು. ಹಾಗೆ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ತುಂಬ ಅಂದರೆ ತುಂಬ ಶೈನ್ ಆಗುತ್ತೆ ಪಾತ್ರೆಗಳು. ನೋಡಿದ್ರೇ ಶಾಕ್ ಆಗುತ್ತೆ ನಿಮಗೆ, ತುಂಬ ಖುಷಿ ಆಗುತ್ತೆ. ಒಂದು ಸಲ ಯೂಸ್ ಮಾಡಿ ನೋಡಿ. ನನಗಂತೂ ಈ ಶುದ್ಧಂ ಜೆಲ್ಲು ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಒಂದು ಡ್ಯೂರೇಬಲ್ ಪ್ರೈಸಲ್ಲಿ ನಮಗೆ ಸಿಗ್ತಾ ಇದೆ. ಹಾಗಾಗಿ ಬೆಳ್ಳಿ ಪಾತ್ರೆ ಇರ್ಬೋದು, ಬ್ರಾಸ್ ಐಟಮ್ ಇರ್ಬೋದು, ಹಾಗೆ ಹಿತ್ತಾಳೆ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳೇ ತುಂಬ ಒಂದು ಕಲೆ ಆಗೋದು. ಅದು ಪಳಪಳ ಹೊಳೆಯೋದಿದ್ದರೆ ನಮಗೆ ಪೂಜೆ ಮಾಡೋಕ್ಕೆ ಮನಸ್ಸಿರಲ್ಲ. ಹಾಗಾಗಿ ಈ ಹಿತ್ತಾಳೆ ಪಾತ್ರೆಗಳನ್ನು ನಾವು ಈ ರೀತಿ ಕ್ಲೀನ್ ಮಾಡಿದರೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಒಂದೊಂದಾಗಿ ನಾನು ಎಲ್ಲನೂ ರಬ್ ಮಾಡಿ ಇಡ್ತಾ ಇದ್ದೀನಿ. ಫೈನಲಿ ಹೇಗೆ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ತಟ್ಟೆಯಲ್ಲಿ ತುಂಬ ಒಂದು ಲೈನಲ್ಲಿ ತುಂಬ ಕಪ್ಪು ಕಲೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ರಬ್ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಟೈಮ್ ಇದೆ ಅಂತ ಹೇಳಿದ್ರೆ ನಾವು ಸ್ವಲ್ಪ ರಬ್ ಮಾಡಿ ಇಟ್ಟರೆ ಸಾಕು, ತುಂಬ ಕ್ಲೀನ್ ಆಗುತ್ತೆ. ನನಗೆ ಈಗ ಒಂದು ಸ್ವಲ್ಪ ಅರ್ಜೆನ್ಸಿ ಇರೋದ್ರಿಂದ ಒಂದು ಸ್ವಲ್ಪ ನಾನೇ ರಬ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೆರಡು ಡ್ರಾಪ್ ಹಾಕಿದರೆ ಸಾಕು ಎಲ್ಲದಕ್ಕೂ. ಈಗ ಇದು ಕೂಡ ಅಷ್ಟೇ, ನಾನು ಎರಡು ಹಿತ್ತಾಳೆ ತಟ್ಟೆಗಳನ್ನು ಯೂಸ್ ಮಾಡ್ತೀನಿ ದೇವರ ಒಂದು ಮೂರ್ತಿಗಳನ್ನು ಇಡೋದಕ್ಕೆ. ನಿಮಗೆ ತೊಳೆದಾದ್ಮೇಲೆ ತೋರಿಸ್ತೀನಿ. ಫೈನಲಿ ಇವಾಗ ಎಲ್ಲ ರಬ್ ಮಾಡಿ ಆಗಿದೆ, ವಾಶ್ ಮಾಡ್ತಾ ಇದ್ದೀನಿ. ಸ್ಕ್ರಬ್ಬರ್ ಕೂಡ ನಮಗೆ ನೀಟಾಗಿರುವಂಥದ್ದು, ಹೊಸದಾಗಿರುವಂಥದ್ದೇ ನಾವು ಯೂಸ್ ಮಾಡಬೇಕಾಗುತ್ತೆ ಪೂಜಾ ಐಟಮ್ಸನ್ನು ಇದು ಮಾಡಲಿಕ್ಕೆ. ನಿಮಗೆ ನೋಡಿದರೆ ಆಶ್ಚರ್ಯ ಆಗ್ಬೋದು. ನೋಡಿ ಇಲ್ಲಿ ಜಿಡ್ಡೆಲ್ಲ ಫುಲ್ ಕ್ಲೀನಾಗಿದೆ, ಜಿಡ್ಡು ಒಂಚೂರು ಇರಲ್ಲ, ಆಯಿಲ್ ಪಸೆ ಎಲ್ಲ ನೀಟಾಗಿ ಹೋಗುತ್ತೆ. ಹಾಗಾಗಿ ಸ್ಕ್ರಬ್ಬರಿಂದ ಈ shuddham jel ಹಾಕಿ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಫೈನಲಿ ನೋಡ್ತಾ ಇರ್ಬೋದು ಎಷ್ಟು ಪಳಪಳ ಹೋಗ್ತಾ ಇದೆ, ಒಂದು ಚೂರೇ ಚೂರು ಕಲೆ ಇಲ್ಲ. ಹಾಗೆ ಈಗ ದೇವರ ಮನೆಯಲ್ಲಿ ತಂದು ಇಟ್ಟಿದ್ದೀನಿ, ದೀಪ ಕೂಡ ಇಡಬೇಕು. ಈಗ ಎಷ್ಟು ಚೆನ್ನಾಗಿ ಹೋಗಿದೆ ಅಂತ ನೋಡ್ಬೋದು. ಒಂದು ವಾಶಲ್ಲೇ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಇನ್ನು ಡೈಲಿ ಯೂಸ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಓ ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.